ಜನರನ್ನ ಕರ್ಕೊಂಡು ಒಂದು ಗಾಡಿಯಲ್ಲಿ ಕರ್ಕೊಂಡು ನಾನೇ ಟ್ರ್ಯಾಕ್ಸ್ನಲ್ಲಿ ಜನರನ್ನ ಕರ್ಕೊಂಡು ಬೆಳಗಾವಿಗೆ ಹೋಗಿದ್ದು ನನಗೆ ಇನ್ನೂ ಕೂಡ ನಿನ್ನೆ ಮೊನ್ನೆನೇ ಆಗಿದೆ ಅನ್ನೋ ಅಷ್ಟು ನನಗೆ ನೆನಪಾಗತ್ತೆ. ಜೊತೆಯಲ್ಲಿ ನಾನು ಇಲ್ಲಿ ಇದ್ದಂಥ ಮಹಿಳೆಯರಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಬಹಳಷ್ಟು ಕನಸುಗಳನ್ನ ಕಟ್ಕೊಂಡು ನಾವು ರಾಜಕಾರಣಕ್ಕೆ ಬರ್ತೀವಿ, ಸಮಾಜ ಸೇವೆಯನ್ನು ಮಾಡಬೇಕು, ಪಕ್ಷದ ಸಿದ್ಧಾಂತವನ್ನು ನಂಬಿಕೊಂಡು ಯಾವ ಪಕ್ಷದಿಂದ ಸಮಾಜಕ್ಕೆ ಒಳ್ಳೆಯದಾಗತ್ತೆ ಅಂತ ನಾವು ಬರ್ತೀವಿ. ಆದರೆ ಬಂದಂಥ ಸಂದರ್ಭದಲ್ಲಿ ಒಂದು ಗುರಿಯನ್ನು ಇಟ್ಕೊಂಡು ಬರ್ರಿ ಅಂತ ನಾನು ಆಗಾಗ ಎಲ್ಲರಿಗೂ ಹೇಳ ಹೇಳೋಕ್ಕೆ ಬಯಸ್ತೀನಿ. ಅದರ ಜೊತೆಯಲ್ಲಿ ಪ್ರಾಮಾಣಿಕವಾಗಿ ನನ್ನ ಬಗ್ಗೆ ನಾನು ಹೇಳಬೇಕು ಅಂತಂದರೆ, ಇಲ್ಲೇ ನಾಯ್ಡು ಅವರಿದ್ದಾರೆ, ಭಾಳ ಒಳ್ಳೆ ಸೋಷಿಯಲ್ ಮೀಡಿಯಾನ ಭಾಳ ಒಳ್ಳೆ ಮೇಲ್ದರ್ಜೆಗೆ ಏರಿಸಿದಂಥವ್ರು. ನಾನು ತಮಗೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಅಧ್ಯಕ್ಷರು ಕೂಡ ಇದ್ದೀರಾ, ಪ್ರಭಾಕರನ್ನ ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ನಾನು ಮಾರ್ಗರೆಟ್ ಆಳ್ವಾ ಅವರು ಅವತ್ತು ನನಗೆ ಅವಕಾಶವನ್ನು ಕೊಡಲಿಲ್ಲ ಅಂದಿದ್ರೆ, ಎಲ್ಲರನ್ನ ಸಾಕ್ಷಿಯಾಗಿಟ್ಕೊಂಡು ಹೇಳ್ತಾ ಇದ್ದೀನಿ, ಇವತ್ತು ಈ ಮಟ್ಟಕ್ಕೆ Lakshmi Hebbalkar ಬೆಳೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಬ್ಬ ಮಹಿಳಾ ಮುಖಂಡೆ ನನ್ನನ್ನು ಖಾನಾಪುರದಲ್ಲಿ ಗುರುತಿಸಿ ನನಗೆ ಬೂತ್ ಏಜೆಂಟ್ ಮಾಡಿದರು. ಮೊದಲನೇದಾಗಿ ನಾನು ಏನಾದೆ ಅಂತಂದರೆ, ಒಂದು ವರ್ಷ ಕೆಲಸ ಮಾಡಿದ್ಮೇಲೆ ಆ ಬೂತ್ನಲ್ಲಿ ನನ್ನನ್ನು ನಾನು ಗುರುತಿಸ್ಕೊಂಡ್ಮೇಲೆ ನಾನು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತನೇ ಆವಾಗ ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ ಚುನಾವಣೆ ಏಕಕಾಲಿಕ ಆಗಿತ್ತು. ಆವಾಗಿನ್ನೂ ಇ ವಿ ಎಮ್ ಬಂದಿರಲಿಲ್ಲ, ಬ್ಯಾಲೆಟ್ ಪೇಪರ್ ಇತ್ತು. ನಾನು ಬೂತ್ ಏಜೆಂಟ್ ಆದೆ ಖಾನಾಪುರದಲ್ಲಿ, ಅಸೆಂಬ್ಲಿ ಒಂದು ಕ್ಷೇತ್ರದಲ್ಲಿ ಬೂತ್ ಏಜೆಂಟ್ ಆದೆ. ಅವರ ಇಲೆಕ್ಷನ್ ಕೌಂಟಿಂಗ್ ಏಜೆಂಟ್ ಆಗಿ ಕಾರವಾರಕ್ಕೆ ಹೋದೆ ನಾನು. ಒಬ್ಬ ಒಬ್ಬ ಮಹಿಳೆ ಭಾಳ, ಯಾಕಂದರೆ ಕೌಂಟಿಂಗ್ ಏಜೆಂಟ್ ಅಂದರೆ ಭಾಳ ಜವಾಬ್ದಾರಿಯ ಒಂದು ಕೆಲಸ. ಆವಾಗ ಬ್ಯಾಲೆಟ್ ಪೇಪರ್, ಈಗಂತೂ ಇ ವಿ ಎಮ್ ಇದೆ, ಬರ್ದ್ಕೊಂಡ್ರೆ ಒಂದು ಬಟನ್ ಒತ್ತಿದ್ರೆ ಟೋಟಲ್ ಆಗಿ ಬಂದ್ಬಿಡುತ್ತೆ ನಂಬರ್. ಅವಾಗ ಹಾಗಿರಲಿಲ್ಲ. ಬೆಳಗ್ಗೆ ಏಳು ಗಂಟೆಗೆ ಶುರು ಮಾಡಿದ್ರೆ ರಾತ್ರಿ ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ, ಒಂದು ಗಂಟೆವರೆಗೂ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ನಾವು ನೋಡಿಕೊಂಡು ಒಂದು ಬಂಡಲ್ ಹೆಚ್ಚು ಕಡಿಮೆ ಆದರೂ ಕೂಡ ತೊಂದರೆ ಆಗ್ತಾ ಇರುವಂಥ ಸಂದರ್ಭ ಅದು. ಸೊ ನನ್ನ ಕರಿಯರ್ ನಾನು ಅಲ್ಲಿಂದ ಶುರು ಮಾಡಿ ಇಲ್ಲಿವರೆಗೆ ಬಂದಿದ್ದೀನಿ. ಎಲ್ಲ ಶ್ರೇಯಸ್ಸನ್ನು ನಮ್ಮ ಪಕ್ಷದ ಮುಖಂಡರುಗಳಿಗೆ, ನಮ್ಮ ಕಾರ್ಯಕರ್ತರಿಗೆ ನಾನು ಕೊಡಲಿಕ್ಕೆ ಬಯಸ್ತೇನೆ. ನಮ್ಮ ಕೈಯಿಂದ ಎಷ್ಟು ಸಾಧ್ಯ ಇದೆಯೋ ಸಮಾಜಮುಖಿಯಾದಂಥ ಚಿಂತನೆಯನ್ನು, ವಿಚಾರವನ್ನು ಮತ್ತು ಕಾರ್ಯಕ್ರಮಗಳನ್ನು ನಾವು ಕೊಡ್ತಾ ಇದ್ದೀವಿ. ರಾಜ್ಯದ ಮಹಾಜನತೆಗೇನು ಚುನಾವಣೆ ಪೂರ್ವ ನಾವು ಒಂದು ಭರವಸೆಯನ್ನು ಕೊಟ್ಟಿದ್ವಿ, ಆ ಭರವಸೆಯನ್ನು ಮೂಡಿಸಿದ್ವಿ. ಇವತ್ತು ಆ ಭರವಸೆಯನ್ನು ಇಟ್ಕೊಳ್ಳುವಂಥ ಕೆಲಸವನ್ನು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮತ್ತು ನಮ್ಮ ಸರ್ಕಾರ ಕೂಡ ಮಾಡ್ತಾ ಇದೆ. ತಮಗೂ ಎಲ್ಲರಿಗೂ ಗೊತ್ತು, ವಿರೋಧ ಪಕ್ಷದವ್ರು ಏನೇನು ಮಾತನಾಡ್ತಾರೆ, ಬಿ ಜೆ ಪಿಯವ್ರು ಏನೇನು ಮಾತನಾಡ್ತಾರೆ ಅಂತ ತಮ್ಮೆಲ್ಲರಿಗೂ ಗೊತ್ತು. ಅದನ್ನು ನಾನು ಪದೇ ಪದೇ ರಿಪೀಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ.
ನೂರ ಮೂವತ್ತಾರು ಸೀಟ್ ಬಂದು ಸರ್ಕಾರವನ್ನ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಬಿ ಜೆ ಪಿಯವರು ಏನಂದ್ರು ಅಂದರೆ, ಏನು ಹೇಳಿದ್ರು ಅಂತಂದರೆ, ತಮಗೆಲ್ಲರಿಗೂ ನಾನು ಹೇಳಲಿಕ್ಕೆ ಬಯಸ್ತೇನೆ, ಆರು ತಿಂಗಳು ಈ ಸರ್ಕಾರ ಇರೋದಿಲ್ಲ ಅಂತ ಹೇಳಿದರು. ನೂರ ಮೂವತ್ತಾರು ಜನರನ್ನ ಕರ್ನಾಟಕದ ಮಹಾಜನತೆ ಆಶೀರ್ವಾದ ಮಾಡಿ ಸರ್ಕಾರವನ್ನು ನೀವು ನಡೆಸಿ, ಭ್ರಷ್ಟ ಬಿ ಜೆ ಪಿಯವ್ರು ನಮಗೆ ಬೇಡ, ಫೋರ್ಟಿ ಪರ್ಸೆಂಟ್ ಲಂಚ ಸ್ವೀಕಾರ ಮಾಡುವಂಥವ್ರು ಬೇಡ ಅಂತ ಕಿತ್ತು ಒಗೆದ ಮೇಲೂ ಕೂಡ ನಮ್ಮ ಸರ್ಕಾರ ಆರು ತಿಂಗಳು ನಡೆಯೋದಿಲ್ಲ ಅಂತ ಹೇಳಿದ್ರು. ಗ್ಯಾರಂಟಿ ಅನುಷ್ಠಾನ ಆಗದೇ ಇಲ್ಲ ಅಂತ ಹೇಳಿದ್ರು. ಗ್ಯಾರಂಟಿ ಅನುಷ್ಠಾನ ಮಾಡಿದ್ಮೇಲೆ, ಐದು ಗ್ಯಾರಂಟಿ ಅನುಷ್ಠಾನ ಮಾಡಿದ್ಮೇಲೆ ಆರು ತಿಂಗಳ ಕೊಡೋದಿಲ್ಲ ಅಂತ ಹೇಳಿದ್ರು. ಈಗ ಎರಡು ವರ್ಷ ಸಂಪೂರ್ಣ ನಾವು ಒಳ್ಳೆ ಸರ್ಕಾರವನ್ನ ಕೊಟ್ಟಾದ್ಮೇಲೆ ಬೇರೆ ರೀತಿಯ ನಾಟಕವನ್ನ ಶುರು ಮಾಡಿದ್ದಾರೆ. ಆದರೆ ನನ್ನ ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ ಇಷ್ಟೇ ಹೇಳ್ತೇನೆ, ಸಮಾಜಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಮುಂಚೆಯಿಂದನೂ ನಾವೇನು ಮಾಡ್ಕೊಂಡು ಬಂದಿದ್ದೀವಿ ಅದೆಲ್ಲ ಇತಿಹಾಸದಲ್ಲಿದೆ. ನಾನು ಪದೇ ಪದೇ ಅದನ್ನು ಹೇಳೋಕ್ಕೆ ಹೋಗೋದಿಲ್ಲ, ಯಾಕಂದರೆ ನಾವು ಕಾರ್ಯಕರ್ತರಾಗಿ, ನಮಗೆ ಮುಖಂಡರಾಗಿ, ನಮಗೆಲ್ಲರಿಗೂ ನಾವು ಆ ಪಕ್ಷದ ಸಿದ್ಧಾಂತ, ದೇಶದ ಇತಿಹಾಸದ ಬಗ್ಗೆ ನಮಗೆಲ್ಲರಿಗೂ ಕೂಡ ಕಲ್ಪನೆ ಇದೆ. ಆದರೆ ಕಾಂಗ್ರೆಸ್ ಪಕ್ಷ ಬಡವರ ಪರವಾಗಿ, ಹಿಂದುಳಿದ ಹಿಂದುಳಿದವರ ಪರವಾಗಿ, ದೀನದಲಿತರ ಪರವಾಗಿ, ಧ್ವನಿ ಇಲ್ಲದವರ ಪರವಾಗಿ, ರೈತರು, ಮಹಿಳೆಯರು, ಯುವಕರು ಎಲ್ಲ ಅಂದರೆ ಸಂಪೂರ್ಣವಾದಂಥ ಒಂದು ಸಾಮಾಜಿಕ ಬದ್ಧತೆಯನ್ನು ಇಟ್ಕೊಂಡು ಕಾರ್ಯಕ್ರಮವನ್ನು ರೂಪಿಸುತ್ತೆ. ನಾವು ಬರೀ ಚುನಾವಣೆಗೋಸ್ಕರ ಅಥವಾ ಚುನಾವಣೆಯ ಗಿಮಿಕ್ ಅಂತ ನಾವು ಮಾಡೋದಿಲ್ಲ. ಬಿ ಜೆ ಪಿಯವರ ಹಾಗೆ ಚುನಾವಣೆಯ ಒಂದು ಜುಮ್ಲಾ ಅಂತ ಹೇಳಿ ನಾವು ಮಾಡೋದಿಲ್ಲ. ಇತಿಹಾಸ ಸಾಕ್ಷಿ ಇದೆ. ಏನು ಸ್ವಾತಂತ್ರ್ಯದ ನಂತರ ಈ ದೇಶ ಹೆಂಗಿತ್ತು, ಇವತ್ತು ಹೆಂಗಾಗಿದೆ, ಏನೇನು ಭರವಸೆಗಳನ್ನು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ಅದನ್ನೆಲ್ಲ ಈಡೇರಿಸ್ಕೊಂಡು ಇಲ್ಲಿವರೆಗೆ ನಾವು ಬಂದಿದ್ದೀವಿ. ಅದಕ್ಕೆ ನಮ್ಮ ದೇಶ ಕೂಡ ಸಾಕ್ಷಿ, ದೇಶದಲ್ಲಿರುವಂಥ ಪ್ರಜೆಗಳು ಕೂಡ ಸಾಕ್ಷಿ. ನಮ್ಮ ಕೆಲಸಗಳು, ನಮ್ಮ ಕಾರ್ಯಗಳು ಇವತ್ತು ಮಾತನಾಡ್ತಾ ಇದ್ದಾವೆ. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಇವತ್ತು ಸರ್ಕಾರ ಬಂದಿದೆ. ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಸರ್ಕಾರಕ್ಕೆ ಒಳ್ಳೆ ಹೆಸರು ಬರಬೇಕು ಅಂತಂದರೆ ನಾವು ಇರಬಹುದು, ಮಂತ್ರಿಮಂಡಲ ಇರ್ಬೋದು, ಕಾರ್ಯಕರ್ತರು ಇರಬಹುದು, ಅಥವಾ ಆಫೀಸರ್ ಇರ್ಬೋದು, ನಾವು ಮೂರೂ ಜನ ಬ್ಯಾಲೆನ್ಸ್ ಆಗಿ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋದ್ರೇ ನಮ್ಮ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರುತ್ತೆ. ನನ್ಗೆ ಒಳ್ಳೆ ಹೆಸರಿದೆ ಅಂತ ನಮಗೆಲ್ಲರಿಗೂ ಆತ್ಮ ಸಾಕ್ಷಿ ನಮಗೆ ಇದೆ. ಯಾಕಂತಂದರೆ ಏನು ಬೈ ಎಲೆಕ್ಷನ್ನಲ್ಲಿ ಮೂರು ರಿಸಲ್ಟ್, ಮೂರು ರಿಸಲ್ಟ್ ಬಗ್ಗೆ ತಮಗೆ ನಾನು ನೆನಪಿಸ್ಲಿಕ್ಕೆ ಬಯಸ್ತೀನಿ. ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು, ಇನ್ನೊಂದು ನೀವು ನೋಡಬೇಕು, ಮೈನಾರಿಟಿ ಕ್ಯಾಂಡಿಡೇಟ್ನ ನಾವು ಆರಿಸ್ಕೊಂಡು ಬಂದ್ವಿ ಅಂತಂದರೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಆಡಳಿತ ಮತ್ತು ಗ್ಯಾರಂಟಿಯನ್ನು ಜನರು ಒಪ್ಕೊಂಡಿದ್ದಾರೆ ಅನ್ನೋದು ನಾವೆಲ್ಲರೂ ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಮುಂಬರುವಂಥ ಬಿ ಬಿ ಎಂ ಪಿ ಚುನಾವಣೆ ಆಗಿರ್ಬೋದು ಅಥವಾ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಯಾವುದೇ ಚುನಾವಣೆಯನ್ನು ಎದುರಿಸಲಿಕ್ಕೆ ಇವತ್ತು ಪಕ್ಷ ಸಂಘಟನೆ ಕೂಡ ಡಿ ಕೆ ಶಿವಕುಮಾರ್ ಅವರ ಒಂದು ಕೈಯಲ್ಲಿ, ಅವರ ಗರಡಿಯಲ್ಲಿ ಭಾಳ ಸ್ಟ್ರಾಂಗ್ ಆಗಿ ಹೋಗ್ತಾ ಇದೆ ಅಂತ ಹೇಳಿ ಭಾಳ ಒತ್ತಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಆಡಳಿತ, ಸರ್ಕಾರದ ಆಡಳಿತ ಒಂದು ಕಡೆ ಸಿದ್ದರಾಮಯ್ಯ ಸಾಹೇಬ್ರ ಕೈಯಲ್ಲಿ ಜನಪ್ರಿಯತೆಯ ಒಂದು ಉತ್ತುಂಗದಲ್ಲಿದೆ ಅಂತ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ನಾನು ಇವತ್ತು ಏನು ಇಲ್ಲಿ ಬಂದು ನಮ್ಮ ಕಾರ್ಯಕರ್ತರ ಕೆಲವೊಂದು ಅಹವಾಲುಗಳನ್ನು, ಕೆಲವೊಂದು ಬೇಡಿಕೆಗಳನ್ನು ನಾನು ಇವತ್ತು ಸ್ವೀಕಾರ ಮಾಡಿದ್ದೀನಿ. ಖಂಡಿತವಾಗ್ಲೂ ತತ್ಕ್ಷಣದಲ್ಲಿ ಇವಕ್ಕೆಲ್ಲದಕ್ಕೂ ಕೂಡ ಪರಿಹಾರವನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಮತ್ತು ಖಂಡಿತವಾಗ್ಲೂ ಕೊಡ್ತೀನಿ ಅಂತ ತಮಗೆಲ್ಲರಿಗೂ ಹೇಳ್ತಾ, ಜೊತೆಯಲ್ಲಿ ಇವತ್ತು ಮಾಧ್ಯಮ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.